ಎಲ್ಲರ ಮನಸ್ಥಿತಿಗಳು ಇವತ್ತು ಸೌಮ್ಯಾಗೆ ಹೇಳಿದೆ.
ಕರ್ನಾಟಕದಲ್ಲಿ ಒಂದು ವರ್ಷ ಆಯಿತು ಸರ್ಕಾರ ಬದಲಾಯಿಸಿ,
ಸೌಮ್ಯ ಪ್ರಬುದ್ಧ ಹತ್ಯೆಯಾದಾಗ
ಸಮಾಜವಾದಿ ಚಿಂತಕರು, ಸಮತಾವಾದಿ ವಿಚಾರ ಮಾಡ್ತಕ್ಕಂಥವ್ರು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ ಇದೆ.
ಯಾವ ಮನಸ್ಥಿತಿಯಲ್ಲಿದ್ದರೋ ಬಹುಶಃ ಅವ್ರ ಜೊತೆಗೂಡಿ ಹೋರಾಟ ಮಾಡಿರ್ತಕ್ಕಂಥ ನಮಗೆಲ್ಲರಿಗೂ ಅದೇ ಮನಸ್ಥಿತಿಯಲ್ಲಿ ಆ ಮಗುವಿನ ಹತ್ಯೆಯನ್ನ ನೋಡಿದಾಗ ನಮಗೆ ಗಾಬರಿ ಆಗಿದ್ದು,
ಅದು ಇಂಥ ಸಂದರ್ಭದಲ್ಲಿ ಮಹಿಳೆಯರ ರಕ್ಷಣೆಗೆ ಸಂಬಂಧಪಟ್ಟಂಗೆ ಯಾವ ಬದಲಾವಣೆಗಳು ಇಲ್ಲ. ಅವರ ಇವತ್ತು ಕೂಡ ಆತಂಕದ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥ ಅನೇಕ ಘಟನೆಗಳು ನಡೆದಿದ್ದಾವೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಸಿದ್ದರಾಮಯ್ಯನಿಗೆ ಹೇಳ್ತೀವಿ, ಎಲ್ಲೇ ಮಹಿಳಾ ಪ್ರಕರಣಗಳು ದಾಖಲಾದರೆ ತಕ್ಷಣವಾಗಿ ಒಂದು ವಿಶೇಷವಾದ ಒಂದು ಟಾಸ್ಕ್ ಫೋರ್ಸ್ ಮಾಡಿರಿ.
ಹತ್ಯೆ ಮಾಡಿದ್ದು ಅವರಿಗೆ ಚಿಕ್ಕ ವಯಸ್ಸಿನ
ಅದಕ್ಕಾಗಿ ಮಾಡಿ ತಕ್ಷಣ ರಕ್ಷಣೆ ಮಾಡ್ತಕ್ಕಂಥ, ಕಾನೂನು ಕ್ರಮ ತಗೊಳ್ತಕ್ಕಂಥ, ಅಲ್ಲಿ ನಿಜವಾದಿದ್ದಲ್ಲಿ ಅವ್ರಿಗೆ ಶಿಕ್ಷೆ ಆಗ್ತಕ್ಕಂಥ ಈ ರೀತಿಯ ನಡವಳಿಕೆಯನ್ನು ನೀವು ತೋರಿಸ್ತಾ ಇದ್ದರೆ ಇವತ್ತು ಮಹಿಳೆಯರು ಮಾತ್ರ ಬೀದಿಗಿಳಿದಾರೆ.
ಇದು ನಮಗೆಲ್ಲರಿಗೂ ದೊಡ್ಡ ಆಘಾತ. ಕಳೆದ ಈ ಜನವರಿಯ ನಂತರದ ಬೆಳವಣಿಗೆಗಳನ್ನು ನಾವು ನೋಡಿದ್ರೆ ಜನವರಿಯಿಂದ
ಇವತ್ತು ಎಲ್ಲ ಜನಪರ ಸಂಘಟನೆಗಳು ಕೈ ಜೋಡಿಸ್ತವು.
ಈಗಾಗಲೇ ಹೇಳಿದಾಗೆ 430 ಈ ತರದ ಘಟನೆಗಳು ನಡೀತವೆ.
ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆ ಕೊಡ್ತೀವಿ, ನೀವು ಈ ಅನೇಕ ವಿಚಾರಗಳನ್ನ ಬದಲಾವಣೆ ಮಾಡ್ಕೋಬೇಕು.
ಸೊ ಮೊದಲು ಅತ್ಯಾಚಾರಗಳನ್ನ ಕೇಳಿ,
ಅದರಲ್ಲೇ ರೈತ ಮಹಿಳೆಯರ ಬಗ್ಗೆ ವಿಶೇಷವಾದ ಕಾಳಜಿ ತೋರಿಸ್ತಕ್ಕಂಥ ಕೆಲಸ ನೀವು ಮಾಡದೇ ಇದ್ದರೆ ಮುಂದೆ ಗಂಭೀರವಾದ ಹೋರಾಟವನ್ನು ಎದುರಿಸಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೀವಿ.
ಅತ್ಯಾಚಾರಗಳೆಲ್ಲ ಹತ್ಯೆಗಳಲ್ಲಿ ಏಕಮುಖಿಯಾಗಿರ್ತಕ್ಕಂಥ ಪ್ರೀತಿಗಳನ್ನು ಅಪಹರಿಸ್ತಕ್ಕಂಥ ಹತ್ಯೆಗಳು.